ನಾನು ನನ್ನ ಹೆಂಡತೀರು, ನಾನು ನನ್ನ ಡಾರ್ಲಿಂಗ್ಸು, ಓ ಸವಿ, ಓ ಪ್ರಿಯಾ.
ಯಾಕ್ರಿ ಸೆಟ್ಕೊಂಡಾಳ ಅವಳು?
ಆಕಿಯ ರಾತ್ರಿ ಆಕಿನ ಜೊತೆ ಬಾಜು ಮಕ್ಕೊಂದಿಲ್ಲತ್ತ, ಅದಕ್ಕೆ ಸಿಟಿಗಾರ ಆಕಿ.
ನೀವೇನ್ ಮಾಡ್ತೀರಿ, ಇವತ್ತು ರಾತ್ರಿ ಅವಳ ಬಾಜುನೇ ಮಲ್ಕೊಂಬಿಡ್ರಿ.
ಆಕಿನ ಬಾಜು ಮಾಡ್ಕೊಲೆ?
ಹಾಂ, ಮಲ್ಕೊಂಬಿಡ್ರಿ.
ಅದೇ ಕೇಳ್ತಿದ್ರ. ಏ, ಏನಾಯ್ತು?
ಏನಾತ ನಿಂಗೆ ಗೊತ್ತಿಲ್ಲ ಏನಾತಂತೇಳಿ?
ಏನಾಯ್ತು ಹೇಳ? ಇವತ್ತು ಒಂದು ರಾತ್ರಿ ಮಾಡ್ಕೊಂಡಿಲ್ಲ, ಹೆಂಗ್ ಮಾಡ್ತಾಳಲ್ಲ? ದಿನ ಮಲ್ಕೋತೀನಿ ನಿನ್ನ ಜೊತೆ, ಒಂದಿನ ಆಕಿನ ಜೊತೆ, ಒಂದಿನ ನಿನ್ನ ಜೊತೆ.
ಅಲ್ಲ ಸವಿ, ಯಾಕಂಗ ಆಡ್ತಿದೀಯ? ನಮ್ಮ ಯಜಮಾನ್ರಲ್ವಾ ಅವರು?
ನಾನು ನಿನ್ ಜೋಡಿ ಮಾತಾಡಕತ್ತಿಲ್ಲ ಪವಿ, ಸುಮ್ಮಿದ್ ಬಿಡ್ ನೀನು.
ಒಂದ್ ದಿವ್ಸಕ್ಕೆ ಹಿಂಗ್ ಮಾಡ್ತೀಯಲ್ಲ, ನೀನೇ ಇಟ್ಕೊಂಬಿಡು.
ಏ, ಏನಾಗಲ್ಲ ತಗೋ, ಏನಾಗಲ್ಲ.
ಕೈ ಬಿಡ ಅಂತ ಹೇಳಿದಿಲ್ಲ.
ಏ, ನೀವು ಇಬ್ಬರು ನಾನು ಹೆಂಡ್ತೀರ ಅಂದಿರಲ್ಲ?
ಸವಿ. ಸವಿ, ಪ್ಲೀಸ್ ಸವಿ.
ನನ್ನ ಜೋಡಿ ನೀವು ಇಬ್ರು ಮಾತಾಡಕ್ ಹೋಗ್ಬೇಡ.
ಏ, ಏನಾಗ?
ನಿಮ್ ಇಬ್ಬರ ಜೋಡಿ ಮಾತಾಡೋಕೆ ನಂಗೆ ಇಷ್ಟ ಇಲ್ಲ.
ನಮ್ಮ ಮುದ್ದಿನ ಯಜಮಾನ್ರಲ್ವಾ ಸವಿ ಇವರು?
ಏ, ಬಾಯ್ಲಿ.
ಸವಿ, ಸವಿ ರೀ, ಏನಾಯ್ತು ರೀ?
ಅಯ್ಯೋ ರೀ.
ರೀ, ಏನಾಯ್ತು ರೀ?
ಅಯ್ಯೋ, ಏನಾತ್ರಿ?
ರೀ.
ಅಯ್ಯೋ.
ನೋಡ್ ಸವಿ, ಏನಾಯ್ತು?
ರೀ, ಅಯ್ಯೋ ರೀ, ಏನಾತ್ರಿ ನಿಮ್ಗ?
ಏನಾಯ್ತು ರೀ?
ರೀ, ರೀ, ಇನ್ನೊಮ್ಮೆ ಸಿಟ್ ಮಾಡ್ಕೊಳಂಗಿಲ್ರಿ, ತಪ್ಪಾತ್ರಿ.
ಶೀಟ್ ಮಾಡ್ಕೊಂಡಲ್ಲ?
ಇಲ್ರಿ.
ಬರ್ರಿ ಹಂಗಾರೆ ಹೋಗ್ರಿ.
ಅಯ್ಯ, ನಿಮಗೇನಾಗಿಲ್ಲ?
ನನಗೇನಾಗಿಲ್ಲ, ನಾ ಮಾಡಿದೆ.
ನಾಟಕ ಮಾಡತ್ತೀರಿ?
ಹಂಗೇನಿಲ್ಲ.
ಛೀ, ನಾಟಿ ಹೋಗ್ರಿಪ್ಪ ನೀವು.
ಹೋಗ್ರಿ, ಎದ್ರ ಬಿಟ್ವಿ ನಾವು.
ನಾ ಎಷ್ಟು ಉದ್ರಕೊಂಡಿದ್ನಿ.
ನೋಡಿ, ಕರ್ಗಿಲ್ಲ ನೋಡಿ ಈಗ ಅಣ್ಣ.
ಎಷ್ಟು ಹೆದ್ರಿಕೆ ಆಗಿತ್ತು.
ಈಗ ಇಲ್ಲಿ ನೋಡಿಲ್ಲಿ, ನಿನ್ನ ಜೊತೆನೇ ಮಲ್ಕೋತೀನಿ, ನಿನ್ನ ಜೊತೆ ಮಲ್ಕೋತೀನಿ.
ಹ್ಮ್.
ಇಲ್ಲಿಕಂದ್ರೆ ಇಬ್ರು ಒಮ್ಮಲೆ ಮೂರು ಮಂದಿ ಒಮ್ಮಲೆ ಮಲ್ಕೊಂಬಿಡಮ್ರಿ ಅಂತ. ಬರ್ರಿ ಬರ್ರಿ, ಹಂಗೆ ಬರ್ರಿ, ನಂಗೆ ಹೋಗ್ಬರ್ರಿ, ಬರ್ರಿ, ಹೊಲ್ಕೋಬೇಕು ನಾ, ಬರ್ರಿ.
ಏನಾಗ್ಯ ಬಾಯ್ಲಿ?
ಹೇಳ್ರಿ ಸಾಕೋರ್ತಿ.
ನೋಡು, ರೀಲ್ ನೋಡಿ, ಹಟ್ಟು ಮಸ್ತ್ ಆಗೈತಿ.
ಅಯ್ಯಪ್ಪ, ನಾ ಎದೆ ಹೊಡೆದು ಬಿಟ್ನಲ್ಲ ಸಾಕೋರ್ತಿ.
ಹಾಂ, ನೋಡಿಲ್ಲ? ಯಾಕ?
ಕೆಲಸದಿಂದ ಎಲ್ಲಿ ತೆಗೆದು ಹಾಕಿಬಿಡ್ತಾಳ ಎದೆ ಹೊಡೆದೆ ನಾನು.
ಇನ್ಯಾಕೆ ತೆಗಿಲಪ್ಪ ಕೆಲ್ಸನಿಂದ? ದನ ದುಡ್ದಂಗೆ ದುಡಿತಿ. ತಳ್ಕೊಂಡ್ರು ತಳ್ಕೊಂಡ್ರ ತಂದು. ಏ ಚರಿಗೆ ಬಾಲ, ಲಪಡ್ ಸುಳಿ ಮಗ ಅವ, ದಗದ ಮಾಡ್ದಲ್ಲ ಅವ.
ಬಂದೇನ್ರಿ ಅಮ್ಮಾರ,
ಹೌದ್ರಿ ಸಾಕೋರ್ತಿ.
ಚೂತಿ ಚೂತಿ ಅದಾನವ.
ಅಮ್ಮಾರ ಬಂದೇನ್ರಿ.
ನೋಡಿಲಿ.
ಅಬಾ ಬಾಬಾ ಬಾಬಾ ಬಾಬಾ, ಏನು ಡೇಂಜರ್ ಆಗ್ಯದ್ರಿ ರೀಲ್ಸ್ ಇದು.
ಬರೀ ಆಗೈತಿಲ್ಲ?
ಅಬಾ
ಅಯ್ಯಪ್ಪ, ನಮ್ಮ ಸಾವುಕಾರ್ತಿದ್ ಏನು ಹೊಡೆದು ಮರೆ.
ಹೇಗ ನೋಡು.
ಎಟ್ ಎಟ್ ಲೈಕ್ ಮಾಡ್ಯಾರ ನೋಡೋದಕ್ಕ.
ನೋಡ್ರಿ.
ಹ್ಞೂ ಹ್ಞೂ ನಾನು ಮಾಡ್ರಿ ಒಂದು ರೀಲ್ಸ್
ಭಾರಿ ಮಾಡಿದ್ರಿ.
ಮಾಡಲ್ಲ.
ಮಾಡ್ರ? ನೀವು ಹಿಡಿತೀರ ಅಂದ್ರೆ ನಾ ಮಾಡ್ತೇನೆ.
ಹಾಂ, ಮಾಡು. ಹಿಡಿತೀನಿ.
ಏ ನಾಗ್ಯಾ, ಮಬ್ ಬಡ್ಸಿ ಮಗನೇ, ಮೊಬೈಲ್ ತಗೋರಲ್ಲೇ ರೀಲ್ಸ್ ಮಾಡೋಣತ್ತ. 1000 ಲೈಕ್ ಬರ್ತಾವ ಒಂದೇ ಗಜ್ಜಿಗೆ.
ಹೌದಾ ಯವ್ವ?
ತಗೋ ತಗೋ.
ತಗೋ, ರೀಲ್ಸ್ ಮಾಡ್ರಿ. ಅವನು ಅರಿಬಿ ಕಳಿ ಕಳದ ಕೇರಿ ಬತ್ತಲೆ ಕಳಿಸ್ಬಿಡ ಅವ್ನು, ಹೋಲಿ ಅವ್ನು.
ಹಾಂ, ಯಾವ ಅಮ್ಮ.
ಏಯ್ ಯವ್ವ ಯವ್ವ, ತಗೋ ಈ ಲಪ್ಪು ನಡಿಸಿ ಮಗ ತಗದ ಮಾಡಲ್ಲ, ಹೋಗ್ಬಿಡ್ಲಿ ಅವ.
ಹೋಗು, ನಿನ್ನ ಹೆಂಡ್ರ ಮಕ್ಕ ತಗೊಂಡ ಒದ್
ಏ
ನಡಿ
ಒದ್ದು ಹೊರಗಾಕ.
ಲೇ, ನೀಗ
ನೀ, ನಡಿ, ಕಿರಿಕಿರಿ ನಡಿ ನೀ.
ಇಲ್ಲ ಇಲ್ಲ,
ನಡಿ.
ಇಲ್ಲ, ನೀ ಹೇಳ್ದಂಗೆ ಕೇಳ್ತೀನಿ.
ನನ್ನ ಮುಂದೆ ಎಷ್ಟು ಮಾತಾಡ್ತಿ ಅಂದ್ರೆ ನಮ್ಮ
ಏ, ಅವರ್ ಕಾಲು ಬಿಡ ಮಗನೇ,
ಇಲ್ಲ
ಮುಂದೆ ಎಷ್ಟು ಮಾತಾಡ್ತೀನಿ
ಅವರ್ ಕಾಲು ಬೀಳ್ತಾ
ಈಗ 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 ಹಾಂ, ಇಲ್ಲ, ಈಗ ನೀ ಎಮ್ಮಿ ಕಾಯಿ ಅಂದ್ರೆ ಎಮ್ಮಿ ಕಾಯ್ತೀನಿ, ಎಮ್ಮಿ ಬೋಳಸಂದ್ರೆ ಎಮ್ಮಿ ಬೋಳಸ್ತೀನಿ, ಇಲ್ಲ ಎತ್ಗಳ ಮೇಸಂದ್ರೆ ಎತ್ತು
ನೀನು? ಇಲ್ಲ, ಬೇಡ ಬೇಡ. ಏ ತಗರಿ ಬಿಡಿ ಅವನ್ನ. ಇಲ್ಲ, ಏನೋ ಬೇಡ ನನಗೆ.
ಇಲ್ಲ
ನೀ ಹೇಳ್ದಂಗೆ ಕೇಳ್ತೀನಿ, ಅದಕ್ಕೆ ಹೋಗ ಅನ್ಬೇಡ ನನಗೆ.
ಏ ಮಾತಾಡ್ಬೇಡಲ್ಲ ಮಗನೇ, ಅಮ್ಮರ್ ಹೇಳ್ದಂಗೆ ಕೇಳಲಿ.
ಇಟ್ಟು ಮಾತಾಡ್ತಿ ಅಂದ್ರೆ ಹೆಂಗ?
ಏ ಮಳ ಹಡ್ಸಿ ಮಗನೇ, ನೀ ಏನ ಸಾವ್ಕಾರನು ಅಲೇ?
ಏ ಮಳ್ಳಾಡ್ಸಿ ಮಗನೇ, ಅದಕ್ಕೆ
ಯಾ ನೋಡ್ಯವ ಯವ್ವ ಯವ್ವ ನೋಡ್ಯವ ಹೆಂಗೆ ಮಾತಾಡ್ತಾನೆ ನನಗೆ.
ಅಣ್ಣ ಜರ
ಯವ್ವ
ಕಳಿಸ್ಬಿಡು ಬೇಡ ಬೇಡ.
ಜರ ಕಳ್ಸೋಣ
ನಡಿ ನಡಿ ನಡಿ, ನೀ ಬ್ಯಾಡ ನಡಿ, ನೀ ಅವರು ಬ್ಯಾಡ ಅಂದಾರ ನಡಿ, ನೀ ನಡಿ ನಡಿ.
ಹೋಗ್ಲಿ, ನಾ ಇಬ್ಬರು ಕುಡಿಯೋದ ಹೋಗ್ಲಿ.
ಇಬ್ರು ಕುಡಿಲ್ಲ, ನೀ ದಗದ ಮಾಡೋದಲ್ಲ ನಡಿ, ಲಪ್ಪ ಹಡ್ಸಿ ಮಗನೇ
ಸರಿ ಸರಿ,
ಇಲ್ಲ ಕಳಿಸ್ಬಿಡು ಕಳಿಸ್ಬಿಡು.
ನಡಿ ನೀ ನಡಿ ನೀ ನಡಿ ನೀ.
ಆ ಮಗನ ಒದ್ದು ತಿಕ್ಕಿ ಬಾ ಹೊರಗ.
ಹೇಳು, ನೀನು ಹೇಳು.
ಏ ಏನು ಪ್ಯಾಲ್ ಇದೀವಲ್ಲ ನೀ?
ಯಾಕ?
ಅವ್ರು ಡಬಲ್ ಡಿಗ್ರಿ ಮುಗಿಸ್ಯಾರ, ಅವ್ರ ಮುಂದೆ ನಾ ರೀಲ್ಸ್ ಮಾಡ್ತೀನಿ ಅನ್ನೋದು ಹೆಂಗ? ನಾವು ಬಡಪಾಯಿ ಸುಳ್ಳು ಮಕ್ಕಳು
ಏ ಹಂಗಲ್ಲ, ಮತ್ತೆ ಒಂದು ರೀಲ್ಸ್ ಭಾರಿ ಅದ, ನಾವೊಂದು ಮಾಡ್ಬೇಕಂತ ಏನು ತಪ್ಪಾಯ್ತು?
ಅನ್ಬಾರ್ದು. ದೊಡ್ಡ ದೊಡ್ಡದೆ ಸಣ್ಣ ಸಣ್ಣದೆ, ನಾವು ದುಡ್ಕೊಂಡ್ ತಿನ್ನೋಕೆ ಬಡ ಸುಳ್ಳು ಮಕ್ಕಳು.
ಹಾಂ ಹಾಂ ಹೌದು. ಈಗ ನೋಡಪ್ಪ, ನಾವು ಮೊದಲೇ ಅನ್ಪಡ ಮಂದಿ, ನಮ್ಗೆ ಹೊರಗೆ ಹೋದ್ರೆ ಎಲ್ಲಿ ನಾವು ಕಲಿದಲ್ಲ.
ಹಂಗೆ ಮಾತಾಡ್ಬಾರ್ದು ಅವರಿದ್ರಿಗೆ.
ನನಗೂ 4 ಮಕ್ಳು ಅದಾವು, ನಂದು ವಾಜ್ಯ ಅದ. ಒಂದು ಜರ ಏನ್ರಿ ಹೇಳು ನೀನೇ ಮತ್ತೆ.
ಏ ಪ್ಯಾಲ್ ಹಿಡ್ಸಿ ಮಗನೇ, ಹೇಳ್ತೀನಿ ಬಾ ಅವರ ಮುಂದೆ.
ನಡಿ ನಡಿ ನಡಿ.
ಹಂಗೆ ಮಾತಾಡ್ಬಾರ್ದು, ಬಗ್ಗಿ ತೆಗ್ಗಿ ಹೋಗ್ಬೇಕು ನಾವು.
ಹ್ಞೂ ಹ್ಞೂ ನಡಿ ಬಾ, ಹೇಳು ಬಾ, ಹೇಳು.
ಅವ್ರಿಗೆ ಹೇಳ್ತೀನಿ ಬಾ ನಾನು. ಅವರ ಯವ್ವ ಚರಿಗೆ ಇದೊಂದು ಸರಿ ತಪ್ಪಾಗ್ಯದ ಅನ್ನಾಕತ್ತಾನವ, ಇದೊಂದು ಸರಿ ಚಮಸಿ ಬಿಡಿ ಯವ್ವ.
ಏನಾಯ್ತಪ್ಪ? ತಪ್ಪಾಗೈತೆ ಅಂದ್ರ ನೋಡು, ನಿನ್ನ ನೋಡಿ ಬಿಡ್ತೀನಿ ನಾನು.
ಹ್ಞೂ ನೀವು ಹ್ಞೂ ನೀವು.
ಏನಂದಿ? ಮತ್ತು ಅವ ಮುಂದೆ ಹಿಂಗೆ ಮಾಡಿದ್ನಿ ಅಂದ್ರೆ ನಡೀದಿಲ್ಲ ಅದು. ಮತ್ತೆ ತೆಗಿಯಾಕಿನ ನಾನು ನಿನ್ನ ನೋಡ್ಕಿರ ಹೋಗನು
ಈಗ
ಏ ಅವಾಗ ನಮಸ್ಕಾರ ಮಾಡ್ಲೇ ಚರ್ಗಿ.
ದಗ್ದ ಮಾಡೋನು.
ಈಗ ಅಮ್ಮಾರ, ಇದೊಂದು ಸಲ ತೆಪ್ಪಾಯ್ತ್ರಿ, ಇನ್ನೊಮ್ಮೆ ನೀವು ಹೇಳ್ದಂಗೆ ಕೇಳ್ತೇನೆ ರೀ.
ಹಾಂ ಹೋಗು ಇನ್ನು. ಹಾಂ ಯಾಕಲ್ಲಕ್ಕ?
ಈಗ ನಾಳೆ ಮುಂಜಾನೆ ನೆಸಿನಾಗ 5ಕ್ಕೆ ಬಂದು ನೀರು ಬಿಡ್ತೀನಿ ರೀ ನಾನು ಒಟ್ಟನ.
ಹಾಂ ಹಾಂ ಯಾಕಲ್ಲಕ್ಕ?
ಇನ್ನೊಮ್ಮೆ ಏನು ನೀವು ನಿಮ್ಮ ಮಾತು ಮೀರಲ್ರಿ ನಾ ಇನ್ನೊಮ್ಮೆ.
ಹ್ಞೂ ಯಾಕಲ್ಲ? ಹಾಂ ಹೋಗ ಹೋಗ, ಕೆಲಸ ಮಾಡೋಗು.
ಹಾಂ ಆಯ್ತು ಆಯ್ತು ರೀ.
ನಿನ್ನ ನೋಡಿ ಅವನು ತಗೊಂಡಿಲ್ಲ.
ಅದೇ ಯವ್ವ ಪಾಪ ಬಡಪಾಯಿ ಅದಾನವ್ವ,
ಅವ ನೋಡಿ ಮಾತಾಡ್ರಿ ಹೆಂಗೆ ನೋಡು, ಈ ಮೊಬೈಲ್ ಕಿಮ್ಮತ್ತಿಲ್ಲ ಅವ.
ಸೊಕ್ಕಿ ನಡ್ಸ್ಕೊಂಡೆವ ಭಾಳ. ಅದು ಏನವ ಸೊಕ್ಕ ದುಡ್ಕೇನವ, ಅದೊಂದು ಸರಿ ಆಗ್ಯದ ಅಲ್ಯವ.
ಹಾಂ ಹಾಂ ಯಾಕಲ್ಲಕ್ಕ?
ಅವನ ಬಗ್ಗೆ ನಾನು ತಪ್ಪು ಕೇಳ್ತೀನಿ ಯವ್ವ.
ಹ್ಞೂ ಹೋಗು.
ಆಯವ್ ಅಮ್ಮಾರ ನಾ ಏನು ಮಾಡ್ರಿ ತಗದರಿ?
ಏನು ಮಾಡಬೇಡ ಮಗ, ಸೊಸ್ತೆಯರು ಬಂದಾರ, ಹೊಲ ತೋರ್ಸು.
ಹ್ಞೂ ರೀ ಹ್ಞೂ ರೀ. ಹೌದ್ರಾ? ಆಯ್ತು.
ನಮ್ಮ ಹೊಲ, ನಮ್ಮ ಅವ್ವ ಇರ್ತಾಳೆ ಇಲ್ಲಿ ಹೊಲದಾಗ.
ಹಾಂ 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 ರೀ, ನಾನು ನಿಮ್ಗೂ ಸರ್ಪ್ರೈಸ್ ಕೊಡ್ಬೇಕಂತ ಮಾಡೇನ್ರಿ.
ಹಾಂ ಹೌದೇ?
ಸವಿ, ನಾನ್ ಕೊಡ್ತೀನಿ ಮಾಮಂಗ್ ಸರ್ಪ್ರೈಸ್.
ಲೇ ಪವಿ, ನಾ ಕೊಡ್ತೀನಿ ಅಂತ ಹೇಳಿದ್ದೇನೆ. ಈಗ ನೀ ಎಲ್ಲಾದ್ರೂ ಕಾಂಪಿಟೇಷನ್ ಮಾಡಕ್ಕೆ ಬರಕ್ಕೆ ಹೋಗ್ಬೇಡ ರೀ, ನಾ ಕೊಡ್ತೀನಿ ರೀ ಸರ್ಪ್ರೈಸ್.
ಸವಿ, ನಾನ್ ಕೊಡ್ತೀನಿ ಫಸ್ಟ್. ನಾನ್ ಕಾಂಪಿಟೇಷನ್ ಮಾಡಲ್ಲ, ನೀನೇ ಮಾಡೋದು. ರೀ, ನಾನ್ ಕೊಡ್ತೀನಿ.
ಏ ನಿಲ್ಲಿಸ್ರಿ ಇಬ್ರು, ನಿಲ್ಲಿಸ್ರೇನ
ಕೊಡ್ತೀನಿ ರೀ.
ರೀ
ರೀ ನಾ ಕೊಡಕ್ರಿ.
ಇಬ್ರು ನಿಲ್ಲಿಸ್ರಿ. ಆಯ್ತು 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 ಆಯ್ತು, ನಿಲ್ಲಿಸ್ರಿ ಇಬ್ರು.
ಹ್ಞೂ ಹೇಳ್ರಿ.
ಹೋಗ್ರಿ, ಯಾವಾಗ್ಲೂ ನೀವು ಅವ್ರ ಮಾತೇ ಕೇಳೋದು.
ನೀವಿಬ್ಬರೇ ದೊಡ್ಡ ಸರ್ಪ್ರೈಸ್ ಇದ್ರೆ ನನಗೆ ಮತ್ತೆ ಬೇರೆ ಸರ್ಪ್ರೈಸ್ ಕೊಡ್ತೀರೇನ? ರಾತ್ರಿನೇ ಕೊಡ್ತಾರಲ್ಲ ಇಬ್ರು ಸರ್ಪ್ರೈಸ್ ಅಲ್ಲ, ಮತ್ತೆ ಬೇರೆ ಅದೇ ಬೇರೆ ಇರ್ತದನ.
ಛೀ
ಈಕೆ ಎಟ್ಟು ನಾಸ್ತ. ಹಾಂ ಮತ್ತೆ
ರೀ
ಹಾಂ
ತುಂಬಾ ಫೋನಿ ರೀ.
ನೀನು ಹಂಗೆ. ಹ್ಞೂ ಮತ್ತೆ
ರೀ, ನಿಮ್ಗೆ ಸರ್ಪ್ರೈಸ್ ಕೊಡ್ಬೇಕಂತ ಮಾಡೀನಿ ನಾನು.
ಏನು ಸರ್ಪ್ರೈಸ್ ಕೊಡ್ತೀ?
ಅದ್ರಿ ಅದ್ರಿ
ಹ್ಞೂ ಎಷ್ಟು ಬಿಲ್ಡಪ್ ಕೊಡ್ತಾರ. ಹ್ಞೂ
ಅದ್ರಿ, ನಂಗೆ ನಾಚಿಕೆ ಬರತೈತಿ.
ಹ್ಞೂ
ಅದು ರೀ,
ಹ್ಞೂ
ನನಗೆ ಹೆಂಗೆ ಹೇಳ್ಬೇಕನ್ನೋದು ಗೊತ್ತಾಗತ್ತಿಲ್ರಿ
ಬಾಯಿ
ರೀ.
ಹ್ಞೂ ಅಲ್ಲ
ಚೆನ್ನಾಗ್ ಮಾತಾಡ್ತೀರ.
ಇನ್ಸಲ್ಟ್ ನೀವು ಪವಿ ಜೋಡಿ ಸೇರ್ಕೊಂಡು ನಂಗೆ ಇನ್ಸಲ್ಟ್ ಮಾಡಕ್ಕೆ ಹೋಗ್ಬೇಡ ನೋಡ್ರಿ, ಹೇಳ್ತೀನಿ ನಾನು.
ಯಾಕೆ ಸವಿ ಯಾವಾಗ್ಲೂ ಹಿಂಗ ಅನ್ಕಂತೀಯ?
ಪವಿ, ನೀನು ಏನಕ್ಕೆ ನಗಕತ್ತಿ ಹೇಳಿ ನನಗಷ್ಟೆ.
ಈಕಿ ಬೆಳಕು ಕಾಣಂತಿಲ್ಲ ಮಾಡ್ರಿ ಅಲ್ಲ,
ಹೋಗ್ ಸವಿ. ಈ ಸಖತ್ ಬೆಳ್ ಕಾಣಿಸ್ತಾ ಇದೆ.
ಸೀರಿಯಸ್ಲಿ?
ಮಾರಿ ಬೆಳಕು ಕಾಣತ್ತಿಲ್ಲ.
ನಿಜ ಹೇಳ್ರಿ, ನೀವು ನನ್ ಗೊತ್ತಿಲ್ಲದೆ ಅವ್ರಿಗೆ ರೀಲ್ಸ್ ಮಾಡ್ತಿದ್ದೀರಾ?
ಬಿಲ್ಡಪ್ ಬಿಲ್ಡಪ್.
ನಿಜ ಮಸ್ತ್ ಕಾಣತ್ತೀನಲ್ರಿ.
ಹಾಂ ನೀನೇ ತೆಗಿ.
ಬಾ, ಭಾರಿ ಬೆಳ್ಕಣತ್ತಿ ನೋಡಿ. ಹೌದು, ಹಾಂ.
ರೀ, ಅತ್ತೆಯವ್ರ ಮುಂದೆ ಹೇಳ್ರಿ, ಆಕಿಗೆ ನಾನು ಚಂದನ ಅಂತ ಹೇಳಿ.
ಹಾಂ ಹಾಂ, ಆಕೆ ನಿಮಿತ್ತ ನಿನ್ನೆ ಚಂದ ಅದಿ ಅಂತ ಹೇಳ್ತೀನಿ. ಹಾಂ, ಆಯ್ತು ಆಯ್ತು ನೋಡ್ರಿ.
ಹಾಂ, ಆಯ್ತು ಹೇಳ್ರಿ. ಹಾಂ.
ಇದು ಏಯ್ ಭೈಲೆ, ನಮ್ಮ ಮಮ್ಮಿ ಪಾಪು ಕೇಳಿದ್ರೆ ಏನು ಹೇಳ್ತಾರೆ?
ಪಾಪುನ
ನೀವೊಂದು 3 ತಿಂಗಳ ಪ್ರೆಗ್ನೆಂಟ್, ನೀವೊಂದು 3 ತಿಂಗಳು ಪ್ರೆಗ್ನೆಂಟ್ ಅಂತ ಹೇಳ್ರಿ. ಮತ್ತು ನಾನು ಮರದು ಉಳಿತದ. ಬರ್ರಿ ಬರೋಡ ಬರ್ರಿ, ಆಸ್ತಿ ಬರ್ಕೊತಾಳೆ ಇಲ್ಲಿಕಂದ್ರೆ ನಿನಗೆ ಅರ್ಧ, ನಿನಗೆ ಅರ್ಧ, ನಿನಗೆ ಅರ್ಧ ಆಸ್ತಿ ಹಸ್ತಾಳಕಿ.
ಅಟ್ಟಿಲ್ಲ ನೀನು ಅದಕ್ಕೆ.
ಎಲ್ಲಿ ನಮ್ದು ಅರ್ಧ ಹೊಲ, ಒಟ್ಟು ಹೊಲ ನಮ್ಮದೇ ಅದ ಎಲ್ಲ.
ಇದೆಲ್ಲ ನಿಮ್ದೆ?
ಹ್ಞೂ ಬರ್ರಿ.
ಅರ್ಧ ಸಿಗ್ತಿತ್ತಲ್ಲ ನನಗೆ.
ಹ್ಞೂ.
ನನಗರ್ಧ ಸಿಗ್ತದರ.
ಮಾಮ ನೋಡಿ, ನಾ ಹೆಂಗೆ ಹೇಳ್ತೀನಿ ಸುಳ್ಳು ಅಂತ ಸುಳ್ಳು ಹೇಳ ಕರೆ ಹೇಳಿ ಹೇಳ.
ಹಾಂ ಹೌದಲ್ಲ? ಹಾಂ ಬಾ ಬಾ. ನೀನು ಸುಳ್ಳು ಹೇಳಪ್ಪ. ಹಾಂ ಸುಳ್ಳು ಹೇಳಿ ಕಾರ್ ತೊಗೊಬ್ರಿ.
ನೋಡ್ರಿ ನೀವೀಗ. ಸೀರಿಯಸ್ಲಿ?
ಹಾಂ ಕಾರ ನೀ ಮುಂದೆ ಕುಂದಿರ್ತಿಲ್ಲ?
ಹಾಂ.
ನೀ ಹಿಂದೆ ಕುಂದ್ರ.
ನಾನು ಹಾಂ
ಇಲ್ಲ ಇಲ್ಲ, ನೀವು ಒಂದು ತಾಸು ಮುಂದೆ, ಆಕೆ ಒಂದು ತಾಸು ಮುಂದೆ.
ಇಲ್ಲ,
ಇಲ್ಲ ಆಯ್ತು, ಇಬ್ರು ಮುಂದೆ ಕೂತ್ಬಿಟ್ರೆ ನಾನೇ ಏನು ಕೂತ್ಬಿಡ್ತೀನಿ.
ಎಲ್ಲದರಲ್ಲೂ ಅವಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀರಾ ನೀವು.
ಆಯ್ತು ಆಯ್ತು, ನಾನು ಕೊಡ್ತೀನಿ ಬರ್ರಿ.
ನಾ ಭಾಳ ಚಂದ ಇದ್ದೀನಿ ಅಂತ ಅದಕ್ಕೆ.
ನಾನ್ ಚಂದಿಲ್ಲನ್ರಿ?
ಇಬ್ರು ಚಂದ ಇದ್ರೆ ಅಪ್ಪ ನಗಿಸ್ಬಿಟ್ಟು ನಡ್ರಿ, ಬೇಡ ಬರ್ರಿ.
ಹೋಗ್ರಿ ನೀವು, ಅವಳ ಹತ್ರನೇ ಜಾಸ್ತಿ ಇದು ಮಾಡೋದು.
ರೀ, ನಾ ಚಂದ ಇದೀನಿಲ್ರಿ?
ಹಾಂ ನೀನು ಚಂದ ಇದೆ, ನೀನು ಚಂದ ಇದೆ, ಅದಕ್ಕೆ ಮತ್ತೆ ಈಗ ಇಬ್ರು ಬರ್ರಿ, ಬರೋಣ ಬರ್ರಿ, ಟೈಮ್ ಆಕತ್ ಬರ್ರಿ ಬರ್ರಿ.
ನಾನು.
ಏನ ಅಲ್ಲಿ ಈ ವರ್ಷ ಬೆಳೆ ಭಾರಿ ಐತಿ ಬಿಡು. ಮಂದಿ ಹೊಲ್ದನ್ ಗೊಬ್ಬರ ತುಡು ಮಾಡಿ ಹಾಕಿನಿ ಅಂದ್ರೆ ಬೆಳೆ ಭಾರಿ ಬಂದೈತಿ. ಅಲ್ಲ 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 ಅಲ್ಲ, ಏನು ದಂಟ ಏನು ಮೆಕ್ಕಿತಾನಿ. ಅಲ್ಲ ಅಲ್ಲ ಅಲ್ಲ, ಯಾವ ಏ ಬಾರ ಚರಿಗೆ ಯಾರ ಬಂದಾನ, ತುಡುಗ್ ಬಂದಾನ.
ಯಪ್ಪ ಸತ್ಯಪ್ಪನ.
ಏ ನಾಗಪ್ಪ ತುಡುಗ್ ಹಿಡ್ಕೋರಿ ಹಿಡ್ಕೋರಿ, ಸುಳಿ ಮಾಡಿ ಹಿಡ್ಕೋರಿ.
ಯವ್ವ ಸತ್ಯಪ್ಪ ಸತ್ಯಪ್ಪ.
ತಂಬಾರಿ ಅವನ, ಅವನು ಉದಯಂ ತಂಬಾರಿ ಅವನ.
ಏ ಬಿಡುವಣ, ಏ.
ಬರೇ ಮಂದಿ ತುಡುಗ್ ಮಾಡ್ದ ನನ್ನ ಹಾಟೆ.
ಏ ಬಿಡು.
ಇಡೇ ಮಾಡ್ತೇನೆ ಬರೇ ತುಡುಗ್ ಮಾಡಕ ತುಡುಗ್ ಎಂತ ದಾಮಾಗ ನೋಡಿ ಒಟ್ಟು ಮನ ಹಾಳನ.
ಯಪ್ಪ, ಹೊಡಿಬೇಡ ಬಿಡ್ಬೆ. ಏ ನಾ ಏ ನಾ ಏ ಬಿಡುವಣ. ಏ ಅಣ್ಣ ಬಿಡು. ಅಯ್ಯೋ, ಏ ಬಿಡುವಣ.
ಇಡೇ ಮಾಡ್ತೇನೆ ತುಡುಗ.
ಏ ಇಲ್ಲ.
ಯಾವ್ರ ಇಲ್ಲ
ಇಡಿಯೋ ಮಾಡಿ ಇಡಿಯೋ ಮಾಡಿ ಇಡಿಯೋ ಮಾಡಿ
ಇಲ್ರಿ ಇಲ್ರಿ.
ಇಡೇ ಮಾಡ್ತೇನೆ ಅಂದ್ರ.
ಇಡಿಯೋ ಮಾಡಿ ಮಾಡಿ.
ಏ ಏ ಬಿಡು, ಮಾಡ್ಬೇಡ ಬಿಡು.
ಯಾವ ನಮ್ಮ ಮ್ಯಾಲೆ ಪಡ ತುಡು ಮಾಡ್ರಿ ಇವನೇ.
ಬಿಡು ಅಣ್ಣ.
ಯಾವ್ರ ಹೇಳಿನ ಇಡೇ ಮಾಡ್ತೀನಿ ನೋಡಿ ಸದ್ದ.
ಏ ಬಿಡ್ರಿ ಬೇ.
ಯಾವ್ರ ನೀನು?
ಏ ಹೇಳ ಮಾಲಕ್ ಬಾಳ
ಯಾವ್ರ?
ಬಿಡಣ್ಣ. ಏ
ಏಯ್, ಸುಮ್
ಸುಮ್ಮನೆ ನಿಂದಿರ್ತ ಎಲ್ಲಿಗ?
ಏ ಬಿಡ್ರಿ.
ನಿಂದಿರ್ತೇನೆ ಬೇಕು ನಿನಗ? ಇಲ್ಲಿ ಇಡೇ ಮಾಡಕತ್ತೀನಿ ನಿನಗೆ.
ಏ ವಿಡಿಯೋ
ಒಟ್ಟು ನಮ್ಮ ಹೊಲ ಹಾಳಾಗೈತಿ.
ಏ ಮಾಡ್ರಿ ಅವ, ಆ ಮ್ಯಾಲೆ ಪಡಾನ ಇವನೇ ಹ್ಯಾಂಗ್ ಮಾಡ್ಯಾನ್ರಿ?
ಈಗ ಇಡೇ ಮಾಡ. ಅದೇ ಇವನಾಗ ಇಡೇ ಮಾಡ್ತೀನಿ ನಿಂದ್ರಿ
ಎಲ್ಲಿ?
ಹಂದಿಂದ ತಾಯಿ
ಸದ್ದ.
ಏಯ್, ಕಾಯಂ ಕೆಲಸ ಮಾಡ್ತೇವೆ, ಒಂದ್ ಮೆಕ್ಕಿತೇನಿ
ತೆರಿಗನ್ನಾಗತಾನ್ರಿ. ಹಂದಿಲ್ರಿ ಅದು, ಇದೇ ಹಂದ್ ದೊಡ್ಡ ಹಂದ್ರಿ ಇದು.
ದೊಡ್ಡ ಹಂದಿನ ಗಂಟು ಬಿದ್ದು ನಮ್ಮ ಹೊಲಕ್ಕ.
ಕೊಡ ನಮಗಾಕಿ. ನೀನು ನೀ ತುಡು ಮಾಡ್ಕೊಂಡಕ್ಕೆ ಒಂದ್ ಮೆಕ್ಕಿತೇನಿ ಕೊಡ ನಮಗಾಕಿ.
ಏಸ್ ಮಂದಿ ನೀವು?
ಒದಿರವನ ಒದಿರವನ.
ಅಣ್ಣ, ಕೈ ಬಿಡಣ್ಣ.
ನೀವು ಏಸ್ ಮಂದಿ ಇದ್ರಿ?
ಈಗ
ನಾ ಒಬ್ನೇ ಅಣ್ಣ, ಯಾರು
ಏಸ್
ಇಲ್ಲ ಇಲ್ಲ, ಬಾಳ
ಇಲ್ಲ.
ಮಂದಿ ಇದ್ರಿ?
ಮಂದಿ ಅದಾರ,
ಏಸ್
ಯಾ ಬಿಡು ಅಣ್ಣ.
ಬಾಳ ಮಂದಿ ಅದಾರ, ಬಾಳ ಮಂದಿ
ಮಂದಿ ಏಸ್?
ಯಾ ಹೊಟ್ಟೆ ಹಸ್ದೈತೆ.
ಅದಾರ. ಏ ಹಿಡ್ಕೊ ಹಿಡ್ಕೊರ ಅವ್ನ, ಹಿಡ್ಕೊಂಡ್ ಹಿಡೀರವನ ಹಿಡೀರವನ. ಏ ಹೊಳ ಬರ್ರಿ ಬರ್ರಿ, ನೀವು ಹಿಂಗ್ ಮಾಡ್ಬೇಕಾರೆ ಹಿಂಗ ಯಾಕೆ ಹೊಲ ಒಟ್ಟು ಹಾಳಾಯ್ತು ಅಂದು. ಬರ್ರಿ ಬರ್ರಿ. ಏನು ಹೊಲ ಕಾಯ್ತೀರಪ್ಪ, ಸುತ್ತ ಒಟ್ಟು ಹಾಳಾಗಿ ಬಿಡ್ತೀನಿ ನಂದು. ಒಂದ್ ಎಕರೆ ಹೊಲ ಹಾಳಾಗೈತೆ. ಏ ಚರಿಗೆ, ನೀ ಏನ್ ಮಾಡ್ತಿ?
ಆಯಿ, ನೀ ಹಿಡಿ ಅಂದ್ರೆ ಬಿಡತ್ತಿದ್ದಿಲ್ಲ ಅವನ.
ಏನ್ ಹಿಡಿತಿ? ನಾ ಇದ್ದಾಗ ಮಾಡುದು ನೀವು, ನಾ ಇಲ್ಲಾರ್ದಾಗಿಲ್ಲ. ನನ್ನ ಹೊಲ ಒಟ್ಟು ಹಾಳಾಲಕತೈತಿ. ಸುಂತ ತಂತಿ ಬಡೀರಿ, ತಂತಿ ಎಳೀರಿ, ಕರೆಂಟ್ ಹಾಕ್ಬಿಡ್ರಿ.
ಸುಮ್ ತಂತಿನ ಹೇಳ್ ಬಿಡೋಣಂತೆ.
ಯಾ ಬಂದ ಮಗ ಸತ್ ಹೋಗ್ಲಿ ಆ ಕಡೆ.
ಅಮಾರ ಮುಳ್ಳು ಹಚ್ಚಿ ಬಿಟ್ರೆ ಹೆಂಗ್ ಹಾಕದ್ರಿ?
ಮುಳ್ಳು ಬೇಡ, ತೆಗೆದು ಹೋಗ್ತಾರ ಅವ್ರು. ಮುಳ್ಳು ಏನ್ ಹಸ್ತಿ?
ಹೌದ್ರಿ,
ಹಾ, ಸುತ್ತ ತಂತಿ ಬಿಡೀರಿ.
ಆಯ್ತು
ಆಟೆ ಮಾಡ್ಬನ್ರಿ ಅಮ್ಮ.
ಹ್ಞೂ, ಅಟ್ಟೆ ಮಾಡ್ರಿ ನಾ.
ಆಯ್ತ್ರಿ, ನೀವು ಹೇಳಿದ್ದ ಮಾಡೋಣ ನೋಡ್ರಿ.
ಹಾ, ಅಟ್ಟೆ, ಮತ್ತೆ ಏನು ಮಾಡೋದಿಲ್ಲ.
ಹಾ.
ಹಾ, ಹೋರಿ, ನೀನು ಹೋಗು, ನೀನು ಹೋಗು.
ನಮ್ಮವ್ವ ನಮ್ಮವ್ವ, ಹಾ ಭಾಳ ದಿನ ಆಯ್ತಲ್ಲ ನಮ್ಮ ಅವ್ವ ನೋಡ್ಲಾರ, ಇವತ್ತು ಖುಷಿ ಆಯ್ತು ನೋಡು.
ಖುಷಿ ಆತ್ರಿ?
ಒಂದು ಸಾಂಗ್ ಹಾಡ್ಬಿಡ್ತೀನಿ, ಹಾಡು ನಮ್ಮ ಅವ್ವನ ಇಂಪ್ರೆಸ್ ಮಾಡಿಬಿಡ್ತೀನಿ. ಚಳಿ ಚಳಿ ತಾಳೆನು ಈ ಚಳಿಯ ಆಹಾ.
ಅಯ್ಯೋ ರೀ, ಇದ ರೊಮ್ಯಾಂಟಿಕ್ ಸಾಂಗ್ ಐತಿ.
ಹ್ಞೂ
ಹೆಂಡತಿಗಳ ಜೋಡಿ, ಲವರ್ ಜೋಡಿ ಹಾಡೋ ಸಾಂಗ್ ಐತಿ. ಅವಾಗ ಹಾಡೋದಲ್ರಿ ಇದ.
ಅವಾಗ ಎಂತ ಸಾಂಗ್ ಆಡ್ತಾರ ಗೊತ್ತಾ?
ಹಾಂ,
Mummy mummy I love you ಇದು ಆಡ್ರಿ.
ಅದ್ ಚಂದಿಲ್ಲ. ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು.
ಹೇಯ್ ಸುಮ್ರೆ, ಇದೆಲ್ಲ ಹಾಡಿದ್ರೆ ನಮ್ಮ ಅವ್ವ ಬೈತಾಳ. ನಾ ಹಾಡ್ತ ನೋಡಿ ಈಗ.
ಹಾಡ್ರಿ.
ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು ಕೊಡೆ ತನಕ ಮರೆಯಲ್ಲ ಜೋಗಿ.
ಯಾರು? ಏ ಚರಿಗೆ ನಾಗಪ್ಪ, ತೆಗಿ ಯಾವ ಕೈಯ ತೆಗಿ ತೆಗಿ.
ಏ ಯಾವ ಏ ತೆಗಿ ತೆಗಿ ಏ ತೆಗಿ ನಮ್ಮ
ಕೈ ಬಿಡು, ಕೈ ಬಿಡು,
ಯಾವ?
ತೆಗಿ
ಕೈ ಬಿಡು, ಕೈ ಬಿಡು ಮಗನೇ, ನಮ್ಮ ಅವರ.
ಯಾರು?
ಏ ನನ್ನ ಮಗನಪ್ಪ.
ಯಾರು ನಿಮ್ಮ ಮಗಾರ?
ಏ ಅಮ್ಮಾರ, ನೋಡತಿಲ್ರಿ ಅಮ್ಮಾರ, ನೋಡಿಲ್ರಿ ಅಮ್ಮಾರ.
ಹ್ಞೂನಪ್ಪ, ಕಣ್ಣು ಮುಚ್ಚಿ ಬಂದನು ನನ್ನ ಮಗಪ್ಪ. ಮತ್ತೆ ಹೊಡೆದ್ರೇನ?
ಏ
ಏ ಇಲ್ಲ ಅಮ್ಮ, ಹೊಡೆದಿಲ್ಲಮ್ಮ,
ಇಲ್ಲ ಇಲ್ಲ,
ಇಲ್ರಿ ಇಲ್ರಿ, ಇಲ್ಲ ಇಲ್ರಿ.
ಇಲ್ರಿ.
ಯಾವಾಗ ಬಂದೆಪ್ಪ?
ಏ ಯವ್ವ, ನೀ ಏನು ಬೇ, ನಾ ಜೋಗಿ ಪಿಕ್ಚರ್ ಶಿವಣ್ಣಗತ್ತನ ಬಂದು ಹಿಂಗಿಸಿನ ನಿನ್ನ ಪ್ರಪ
ಏಪ್ಪ, ನನಗೇನು ಗೊತ್ತಪ್ಪ, ಬಂದ ಕಣ್ಣು ಮುಚ್ಚಿದಿ ನೀನು.
ಏನು ಎಲ್ಲ ನೀನು ನೋಡಿ, ನಾನು ಎಲ್ಲ ಹಿಡಿದು ನಾನು ಎಂತ ಎಲ್ಲ ಮರ್ದಿ ಕಳೆದ ನಂದು.
ಏ ಇಲ್ಲಪ್ಪ, ಯಾಕೆ
ಇವ್ರು
ಇನ್ನೊಂದ್ ಜನ್ಮ ಹುಟ್ಟಿದ್ದೆ ನೋಡ್
ಹಂಗೆ?
ಯಾರು ಇಬ್ರು ಇವರು?
ನಾವು.
ಆ ಆಳ್ ಮಕ್ಳು ಇವ್ರು.
ಅವರ ನೀವು ನೋಡ್ಲಿ ಅಂದ್ರೆ ಹೊಡೆದ್ ಬಿಡ್ತಿದ್ದೀರಿ ನಾವು.
ಏ ಅಪ್ಪ, ಕಣ್ಣು ಮುಚ್ಚಬಾರ್ದು ಹಂಗ. ಹೊಡೆದ್ರೆ ಏನ್ ಮಾಡ್ತೈತಿ?
ಈ ಪಿಕ್ಚರ್ ಹೆಂಗೆ ಮಾಡ್ತಾರೆ ಬೇ, ನಿಂಗೇನು ಗೊತ್ತದೆ?
ಹಿಂಗೆ ಮಾಡ್ತಾರ ಇವ್ರು?
ಏ
ನಮಸ್ತೆ.
ನಮಸ್ತೆ ರೀ ಅಕ್ಕ.
ಹೆಂಗದಾರ
ಭಾರಿ ಅದಾರ ಬಿಡು ಅವ್ರು
ಇಬ್ರು ಅಕ್ಕ ತಂಗಿ?
ಇಬ್ರ.
ಆಗಪ್ಪ.
ಇಬ್ರನ್ನು ಪಟಾಯಿಸ್ಬಿಟ್ಟಿನಿ ಒಂದೇ ಮನೆ ಅನ್ನೋಕಿ.
ಹಿಂಗ ಏ ನೋಡ್ಯಾರ ಹುಡುಗನ, ಅದಕ್ಕೆ ಪಟಾಸಿ ಬಿಟ್ಟಾರ ಇಬ್ರು, ಬೆನ್ನ ಹತ್ತಿ ಬಿಟ್ಟಾರ.
ಹ್ಞೂ
ರೊಕ್ಕದ ಹುಡುಗ ನೋಡಿ ಬಿಟ್ಟಾರ. ಏನು?
ಸುಮ್ಮರು ಬೇ, ನೀನು ಡಬಲ್ ಅದವ್ರ ಆಸ್ತಿ.
ಹಾ,
ನಿಂದೊಂದು ಪುಗ್ಸಟಿ ಒಂದು ಹೊಲ ತಂದಲ್ಲ ಕಂಡಪಟ್ಟೆ ಆಸ್ತಿ ಅದವ್ರದ್ದು. ಕಾರ್ನಲ್ಲಿ ಇಡ್ತಾರಪ್ಪ.
ಕಾರ್ನ್ಯಾಗ
ಹ್ಞೂ ಎದ್ದಿತ್ತು ಮಾತಾಡು.
ಎದ್ ನಿಂತು ಮಾತಾಡಕ.
ಅಂತೀರಿ, ನಮ್ಮ ಪಪ್ಪಾರ್ದ್ರಿ ಸ್ವಂತ ಫ್ಲೈಟ್ ಐತ್ರಿ.
ಹಾ.
ವಿಮಾನ ವಿಮಾನ.
ದೊಡ್ಡದ ಟ್ರೈನ್ ಐತ್ರಿ.
ಹೆಲಿಕಾಪ್ಟರ್ ವಿಮಾನ ಮಾಮೂನ್ ಹೊಕ್ಕದ.
ಅದ್ರಾಗ ಹೋಗ್ತಾರಬೇಕನು ಹಿಂಗ.
ಅಮ್ಮಾರ ಅಮ್ಮಾರ, ಅಲ್ಲಿನೊಂದು ದುಡಿಯಾಗ ನಾವೇ ಹೋಗ್ಬೇಕನ್ರಿ?
ಇಲ್ಲಿಟ್ಟು ಮುಂಡ ಮುಚ್ಚಿರಿ, ಅಲ್ಲಿಟ್ಟು ಹೋಗಿ ಹಾಳು ಮಾಡಿ ಬಂದ್ಬಿಡ್ರಿ.
ಏ, ಸುಮ್ಕೊಂಡ್ರಕ್ಕೆ ಏನಾಗ್ತದ? ನೀನು ಯಾವಾಗ ಮಾಡ್ತೀವಿ ನೀನು?
ಆಯ್ತು ರೀ ಅವ್ರು.
ಹಾ, ಏನ್ ಮಾಡ್ತೀರಿ ನೋಡು, ಹೋರಿ ಎಲ್ಲ. ಇಲ್ಲಿ ನಂದು ಹಾಳು ಮಾಡ್ರಿ, ಅಲ್ಲಿ ಹೋಗ್ಬಿಟ್ರಿ ಆ ಕಡೆ.
ಅದು ಹೊಲ ಅವ್ರಿಗೆ ತೋರಿಸ್ಬಿಡ್ತೀನಿ ಅಂದ್ರ ಅವರು ನೋಡಿಲ್ಲಲ್ಲ ಅಲ್ಲಿ.
ಹೋರಿ. ಹಾ, ಏನಪ್ಪ ಈಗ? ಹ್ಞೂ ಹೊಲ ನೋಡಿ ಬರ್ರಿಯಪ್ಪ ಕರ್ಕೊಂಡ.
ಆಯ್ತು ಆಯ್ತು ಆಯ್ತು. ಹಾಂ
ಏಯ್ ಸರಿ, ಮಣ್ಣು ಹತ್ತೈತಿ ಅವ್ರು ಹೋಲಿ.
ಬಾ ಬಾ ಬರ್ಲಾವ
ಹ್ಞೂ ಹೋರಿ, ಮೆಲ್ಲಕ್ ಹೋರಿ. ಹಾಂ, ಮೆಲ್ಲಕ್ ಹೋರಿ.
ಹೋಗ್ ಬರ್ತೀವತ್ತೆ.
ಹ್ಞೂ ಹ್ಞೂ ಮೆಲ್ಲಕ್ ಹೋರಿ, ಮೆಲ್ಲಕ್ ಹೋರಿ.
ಬರ್ರಿ.
ಈಗ ನೀವು ತೋರ್ಸ್ರಿ ಅವ್ರಿಗೆ ಹೋಗಿ ಚಂದ.
ತೋರ್ಸ್ಬರನ್ರಿ.
ಹಾಂ,
ಹಾಂ, ಆಯ್ತು.
ಅವ್ ಚರಗಿನ ಬಿಟ್ಟು ಅಲ್ಲೇ ನಾವು ಒಬ್ಬನೇ.
ಇಬ್ರು ಹೋರಿ, ಆಚೆಗೊಬ್ರು ಈಚೆಗೊಬ್ರು. ಹೆಂಗೆ ಅಡ್ಡಾಡ್ತಾವ ನೋಡಿ ಇವ್ರು. ವಯಸ್ಸದಾಗ ನಾ ಎಷ್ಟು ಚಂದ ಇದ್ದೆ, ಅರಿವು ನೋಡಿ ಇವ್ರ ಮೈ ಮೇಲೆ. ಏ ಕರ್ಕೊಂಡೋಗಿ ತೋರ್ಸ್ರಿ, ಹೋರಿ.
ನಮ್ಮ ಗೌಡ್ತಿ ಏನು ಒದ್ರಾಡ್ತಾಳ ನೀನು? ಬಾಯಿ ಅದೇನು ಬಾಂಬೆ ಅದಪ್ಪ ಆಕಿಂದು.
ಏ ಚರ್ಗಿ, ಅದು ಹೋಲ್ ಬಿಡು ನೀನು.
ಹಾಂ,
ನಮ್ಮ ಸಾವುಕಾರನ ಹೆಣ್ರು ಏನು ಭಾರಿ ಅದಾರು ನೀನು.
ಹೌದು, ನೀನು ನೋಡೋರ್ ಗಾಬರಿ ಅದೇ ನಾನು.
ಗಾಬ್ರಿಪ್ಪ ಸೂಟಿದ್ರೆ ಹೋಗಿದ್ರಪ್ಪ.
ಹೌದು, ಏಯ್ ಚೂಟಿದ್ರಾಗತ್ತೆ, ಚೂಟ್ಬೇಕಂದೇನ? ಅಲ್ಲಿ ನೀನು ಅವ್ರು ಬೆಂಗಳೂರ್ದಾಗ ಇರ್ತಾರ, ಒಂದ್ ಜರ ಬೆಳಗದಾರ, ಇಲ್ಲಿ ಸಿಕ್ಕರು ಗುರ್ತಕ್ಕದ ಹೊಲ್ದಾಗ.
ಹೌದ್ರಿ?
ಹಾಂ,
ಏ ಹಂಗಂದ್ಗಿಂದ ಲೇ ಪೆದ್ದಿ ಅನ್ಬೇಡವ್ರಿಗೆ.
ಏ ಅವ್ರು ಯಾಕಲ್ಲ ನಿನಗೆ ಅನ್ನಕತ್ತೀನಿ ನಾನು.
ಹ್ಞೂ, ಅದೇ ಫೋನ್ ನಮ್ಮ ಅವ್ವರು ಕೇಳಿದ್ದು.
ಹ್ಞೂ ಹೌದು, ಇಂಥದಕ್ಕೆ ಮೊನ್ನೆ ಬಿಡ್ಸಕ್ಕೆ ನಿಂತಿದ್ದಿಲ್ಲ ನಾ.
ಸ್ಯಾಣದಿ ಎಮ್ಮಿಗೆ ನೀರಿಡು, ಎಮ್ಮಿಗೆ ನೀರಿಟ್ಟು ಬಾ. ಹ್ಞೂ, ಎಮ್ಮಿಗೆ ನೀರು ಕುಡಿಸಿ ಬಾ ನೀ ಎಮ್ಮಿಗೆ.
ಹಾಂ, ಕುಡಿಸ್ತೀನಿ ಕುಡಿಸ್ತೀನಿ ಕುಡಿಸ್ತೀನಿ, ಹೋನಿ.
ಬರ್ರಿ ದನ್ಯರು, ಬರ್ರಿ, ತೋರಿಸ್ತೀನಿ ಬರ್ರಿ.
ಹಾಂ
ಎಲ್ಲ ತೋಟದ ಹುಟ್ಟು ನಿಮ್ದ ನೋಡ್ರಿ ದನ್ಯರು.
ಹೌದಾ?
ಹ್ಞೂ ರೀ, ಹುಟ್ಟು ನಿಮ್ದ ರೀ ದನ್ಯರು.
ಹಾಂ
ಇವ್ರನ್ನ ಒಮ್ಮಲಿಗೆ ಆಗಿರಿ ಏನು ಹಿಂದೆ ಮುಂದೆ ಆಗಿರಿ ಲಗ್ನ?
ಯಾರು ಯಾರವರು?
ಅವ್ರನ್ನ ಇವ್ರು ನಿಮ್ಮ ಹೆಂಡ್ರನ್ ರೀ ಲಗ್ನ ಒಮ್ಮಲಿಗೆ ಆಗಿರಿ ಏನು?
ಹಂಗೆ ಹೇಳೋಪ್ಪ, ನೀ ಏನು ಮಾತಾಡ್ತಿ?
ಹ್ಞೂ ರೀ.
ನಾನು ಎಂತಾರ ಇವರು.
ಹೌದ್ರಿ?
ಇವರಿಬ್ಬರು ಅಕ್ಕ ತಂಗಿ.
ಹೌದ್ರಿ.
ಇವ್ರ ಮನೆಗೆ ಹೋಗಿ ಹೋಗಿ ಪಟಾಶ್ ಮದುವೆ ಆಗೀನಿ.
ಹಾಂ ಹಾಂ, ಅಂದ್ರೆ ಇವ್ರಿಗೆ ಮೊದಲು ಯಾರು ಕೂಡ ಆಗಿತ್ತೇನು ನಿಮ್ಮ ಲಗ್ನ ರೀ?
ಏ ಏನು ಏನು ಮಾತಾಡ್ತೀವಪ್ಪ ನೀ? ಏನು ಅಂತ ಮಾತಾಡ್ತಿ?
ಡೈರೆಕ್ಟ್ ನಿಮ್ಮ ಕೂಡ ಆಗ್ಯಾರ?
ಹಾಂ ಮತ್ತೆ ನಾನು ಕೂಡ ನಾಗ್ಯಾರ ಇವರು.
ಹೌದ್ರಿ ಅಪ್ಪ, ಬರ್ರಿ.
ಸ್ಮಾರ್ಟ್ ಅದನ್ನಿಲ್ಲ.
ಏ ಭಾರಿ ಆಗಿದ್ರಿ.
ಹಾಂ ಬಾ ಬರ.
ಹ್ಞೂ ರೀ, ಬರ್ರಿ
ಅವ ಏನಂದ್ ಗೊತ್ತನ ಅವ, ನೀವಿಬ್ರು ಭಾರಿ ಚಂದ ಇರತ್ತ,
Thank you.
ಬರ್ರಿ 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 ಬರ್ರಿ, ಈ ಕಡೆ ಹೊಲ ತೋರಿಸ್ತೀನಿ ಬರ್ರಿ ಬರ್ರಿ.
ಸೇಮ್ ಅವ್ರ ತಂಗಿ ಥರ ಕಾಣ್ತಿರತ್ ನೀವಿಬ್ರು. ಹಾಂ ಬರ್ರಿ ಬರ್ರಿ. ಹಾಂ ನಾನು ತೋರಿಸ್ತಾನೆ, ಬರ್ರಿ ಬರ್ರಿ ಬರ್ರಿ.
ಸಾಕೋರ ಹೆಂಗದ್ರಿ ಮೆಕ್ಕೆಜೋಳ?
ಮೆಕ್ಕೆಜೋಳ ಏನಿದು?
ಹಾಂ, ಮೆಕ್ಕೆಜೋಳ ರೀ.
ಏ ಭಾರಿ ಐತೆ ನೋಡಪ್ಪ.
ಅದು ದಾಂದ್ಲಿ ಮಾಡಿ ಎಲ್ಲ ಮಂದಿ ಅಡ್ಡಾಡಿ ತುಳು ತುಳಿದು ಬಿರ್ಸ್ ಹೋಗೋ ಸಲಗ ಅವ್ರು ನಮ್ಮನ್ನ ಆಳಟ್ಯಾರಿ.
ಹೌದಾ?
ಹ್ಞೂ ರೀ.
ಎಷ್ಟು ಕೊಡ್ತಾರೆ ಪಗಾರ?
ಅದು ಏನು ನಾವು ಕೇಳಂಗ್ರಿ, ಅವ್ರು ಕೊಟ್ಟಾಟ್ಯಾರಿ.
ಹೌದು. ಹಾಂ ಹಾಂ ಹಾಂ
ಹ್ಞೂ ರೀ. ಭಾಳ ದಿನದಿಂದ ನಿಮ್ಮ ಮನ್ಯಾಗ ದುಡಿದಿರಿ ನಾವು, ಇನ್ನೂ ಸಣ್ಣವ್ರಿದ್ದೀರಿ ನೀವು.
ಹೌದಾ?
ಹ್ಞೂ ರೀ.
ಹಾಂ ಹಾಂ
ಸಾವ್ಕಾರ ಆರಾಮ ಮಾಡಿದ್ರಿ ಮಾಡ್ರಿ, ಎಲ್ಲ ಲೋಡ್ ಗೀಡ್ ಹಾಸಿ ಗೀಸಿ ಎಲ್ಲ ಇದ್ರಿ ಒಳಗೆ ಎಲ್ಲ ಸಣ್ಣವ್ರು.
ಎಲ್ಲ ಇಟ್ರನಾಗೈತೆ ಒಳಗೆ.
ಹ್ಞೂ ರೀ, ಎಲ್ಲ ಐತೆ ನೋಡ್ರಿ.
ಬೇಸೆ ಮಾಡ್ರಿಪ್ಪ. ಎಲ್ಲಿ ನಡ್ಬೇಕದ?
ಹ್ಞೂ, ನಡಬರ್ಕದ್ರಿ, ಹೋರಿ ಹೋಯ್ ಬರ್ರಿ.
ಆಯ್ತು ಹೋಗ್ಬರ್ಲಿ ಹಂಗಾರೆ.
ಹೇ,
ಹಾಂ ಯಾಕೆ?
ನಮ್ಗ ಮದ್ವೆ ಆಗೈತಿ ಈಗ.
ಹೌ ನೆನಪೇರಿನ? ಅಯ್ಯಪ್ಪ ಬೇಡ ಬೇಡ ಬೇಡ, ಅಲ್ಲೇ ನೋಡ್ತೀನಿ ನಾನು.
ಬ್ಯಾಡ್ರಿ.
ನಮ್ಮ ಮದುವೆ ಆಗೈತಿ, ನೆನಪಿಲ್ಲ ನನಗೆ.
ಅದೇ ರೀ, ನಿಮ್ಮ ಇಬ್ಬರು ನಿಮ್ಮವ್ರ ಅಂದ್ಗಳನ್ನ ಹೇಳ್ದೇನಿ ರೀ ನಾ, ಆರಾಮ ಮಾಡಿ ಬರ್ರಿ ಅಂತೇಳಿ.
ಹಾಂ ಬೇಡ ಬೇಡ, ಎಲ್ಲ ಮನ್ಯಾಗ ನಡೀತದಲ್ಲ.
ಹೌದ್ರಿ? ಮನ್ಯಾಗ ನಡೀತಿತ್ತಂದ್ರೆ ಬ್ಯಾಡ್ರಿ.
ಹಾಂ ಮತ್ತೆ ಏನಾರ ತೋರ್ಸು. ಆಯ್ತು ನಡಿ ನಡಿ ಬರ್ರಿ. ಅಲ್ಲಿ ಅಲ್ಲೇ ಹೋಗ್ಬರ್ರಿ ಅಲ್ಲಿ.
ಅಲ್ಲಿ ಹ್ಞೂ ನಡ್ರಿ, ಬರ್ರಿ ಕುಂದ್ರಿ ಬರ್ರಿ ದನ್ಯರು, ಬರ್ರಿ ಕುಂದ್ರಿ.
ಹ್ಞೂ ಬಾ ಇಲ್ಲಿ ಬಾ.
ದನ್ಯರು ಒಂದು ಮೆಕ್ಕೆತೆನೆ ತರಲೇನು?
ಹಾಂ ಹಾಂ ಆಯ್ತು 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 ತಮ್ಮ.
ಹಾಂ, ಈಚಿಗೆ ಬಿಡ್ರಿ ಒತ್ತಿಗೆ ನಾನು ಒಬ್ಬರು ಇಬ್ರು ಕೂಡಿ.
ಯಾಕೆ ಬೇಬಿ ಕೋಪ ಮಾಡ್ಕೊಳ್ತೀಯ?
ಮತ್ತೆ ಎಟ್ಟು ಎಲ್ಲಿದೆ ಕುಂದ್ರದು ಇಬ್ರು?
ಸಿಟ್ಟು ಮಾಡ್ಕೋದ್ರೆ ಅಕ್ಕಿ ಮೇಲೆ ಮಾಡ್ಕೊ, ನನ್ನ ಮೇಲೆ ಮಾಡ್ಕೊಳ್ಕೋಬೇಡ.
ನನ್ನ ಮೇಲೆ ಮಾಡ್ಕೊಳ್ತಿ ಸಿಟ್ಟು?
ಇಲ್ಲ.
ನನ್ನ ಮೇಲೆ ಮಾಡ್ಕೋತಿ?
ಏ ಇಲ್ಲಪ್ಪ.
ಸಿಟ್ಟು ಏನಾರು ಮಾಡ್ಕೋದ್ರೆ ಅಕ್ಕಿ ಮೇಲೆ ಮಾಡ್ಕೊ.
ಆಕಿ ಮೇಲೆ ಮಾಡ್ಕೊ.
ಅಕ್ಕಿ ಮೇಲೆ ಮಾಡ್ಕೊ.
ಈಗ ಹೋಲ್ ಬಿಡ್ರಿ, ಜಾಸ್ತಿ ತೆಗಿತಾರನ ಅಲ್ಲಿ ಅವು ಗೊತ್ತಂಗ. ಆಯ್ತು ಆಯ್ತು, ಸುಮ್ಮನೆ ಕುಂದ್ರು.
ಸುಮ್ಮ ಕುಂತೀರ, ಇನ್ನ ಹೆಂಗೆ ಕುಂಡಿರ್ಬೇಕ?
ಮತ್ತೆ?
ಹೇಳ್ರಿ.
ಖುಷಿ ಆಯ್ತಿಲ್ಲ ಈಗ ಹೊಲ ಬ ನೋಡಿ?
ತುಂಬ ಖುಷಿ ಆಯ್ತು.
ಯಾವಾಗ ಕೊಡ್ತಾರಂತ ಪಾಲ?
ಏನು?
ಆಸ್ತಿ ಯಾವಾಗ ಕೊಡ್ತಾರೆ ಆಸ್ತಿ?
ಆಸ್ತಿ ಒಳಗೆ ಪಾಲ.
ಸುಮ್ರು, ನಿಮ್ಮದೇ ಹೇಳಿಲ್ಲ, ಬಿಲ್ಡಪ್ ಕೊಟ್ಟಿನಿಲ್ಲ. ನಿಮ್ಮದೇ ಕಂಡಾಪಟ್ಟೆ ಆಸ್ತಿ ಇದೆ, ರೈಲ್ವೆ ಅದ, ಟ್ರೈನ್ ಅದ ಅಂತ ಹೇಳಿನಿಲ್ಲ.
ಅಯ್ಯ, ಅಲ್ಲೆಲ್ಲ ಆಸ್ತಿ ಇದ್ರೆ ನಾವ್ಯಾಕೆ ಇಲ್ಲಿ ಬರ್ತಿದ್ವಿ?
ಹ್ಞೂ, ನಿನ್ನ ಯಾಕೆ ಕಟ್ಕೊಳ್ತಾ ಇದ್ವಿ?
ಹ್ಞೂ.
ಈ ಸುಮ್ಮರಿ, ಮತ್ತೆ ಈ ಬಾಡಿಗೆ ಅರ್ಬಿ ಕೊಡ್ಸಿನಿಲ್ಲ, ಮತ್ತೆ ಹೊಲ್ಸ್ ಮಾಡ್ಬೇಡ್ರಿ ಕೊಡ್ನ.
ಆದರೂ ಆದರೂ ಚಂದ ಅದಲ್ಲ, ನನ್ಗೆ ಪರ್ಮನೆಂಟ್ ಕೊಡಿಸ್ಬಿಡ್ರಿ ಇದು.
ಹ್ಞೂ.
ಏ ಹೊಳ್ಳಿ ಕೇಳ್ತಾನ ನಾವು, ಸ್ವಲ್ಪ ಹೊರದ್ರ ರೊಕ್ಕ ಬಿಡ್ತಾವ. ಐದು
ಯಾವ ಹುಚ್ಚ ಅಂಟೆ ಕಾಲಾಗಿನ ತಗೊಂಡು ಎಕ್ಕಡ ತಗೊಂಡು ಬಾಯಿಗೆ ಇಟ್ಟು ಬಿಡ್ತಾನೆ.
ಹಾಂ, ಅಲ್ಲಿ ನಾಳೆ ಅಲ್ಲಿ ಬಾಡಿಗೆ ಕೊಡಕ್ಕೆ ಮಾಡಕತ್ತಿ ರೊಕ್ಕ ಒಂದು ಸ್ವಲ್ಪ ಏನಾರ ಹರಿತೈತಿಕೋ, 500 ರೂಪಾಯಿ ಜಾಸ್ತಿ ಕೇಳ್ತಾನ ನಾವು.
ರೀ.
ಇದಕ್ಕಿಂತ ಚೆನ್ನಾಗಿರೋ ಕೊಡ್ಸ್ರಿ ನಮಗೆ.
ಹ್ಞೂ, ಕೊಡಿಸ್ನತ್ತ. ಇದು ಆಗ್ಬೇಕಲ್ಲ, ಕೊಡ್ಬೇಕಲ್ಲ ಅವ.
ಹೋ ಕೇಳಡಿ.
ಬೇಗ ಬೇಗ ಕೇಳ್ರಿ.
ಕೊಡ್ತಾರಣ್ಣ ಅವ್ರು?
ಹ್ಞೂ.
ಕೊಡಂಗಿಲ್ಲನ?
ಏನು ಹೇಳಿ ನನಗೆ?
ಏನು ಹೇಳಿ?
ನೆನಪಿಲ್ಲ ನಿನಗೆ?
ನೆನಪು ಇದ್ದಿದ್ರೆ ನಾ ಯಾಕೆ ನಿನಗೆ ವಾಪಸ್ ಕೇಳ್ತಿದ್ದೆ ಹೇಳಿ?
ನಿನಗೆ ಯಾವಾಗ ನೆನಪಿರುತ್ತ? ನಿನಗೆ ಒಂದು ಹಾಸಿಗೆ ಹಾಸು ದಾಟ್ರೆ ನೆನಪಿರುತ್ತೆ.
ಹಾಂ.
ಏನು ತೋ.
ಇದು ಹೇಳಿದ್ರಲ್ಲ.
ಹಾಂ, ಹೇಳಿದ್ನಲ್ಲ.
ತುಂಟಾನೇನು?
ಹ್ಞೂ, ಮತ್ತೆ?
ಹೇಳ್ರಿ.
ಟೈಮ್ ಎಷ್ಟಾಯ್ತಣ್ಣ? ಹ್ಞೂ.
ಬೇಗ ಬೇಗ ಮಾತಾಡ್ರಿ ನಿಮ್ಮ ಅಮ್ಮನ ಹತ್ರ ಆಸ್ತಿ ಬಗ್ಗೆ.
ಆಯ್ತಾಯ್ತು, ಮಾತಾಡ್ತೀನಿ ಸುಮ್ರು.
ಹಾಂ.
ಇವ ಏನ ಮೆಕ್ಕಿ ತನ್ನಿ ತರ್ತಾನ ಅಂತ ಹತ್ತು ಹೋದಲ್ಲ.
ಈಗ ಅವನ್ ಮೆಕ್ಕಿತನ ತರ್ತಾನ, ಪಟ್ಟನ್ ಕಸ್ಕೊಂಡು ತಿಂದ್ರಿ ಮತ್ತೆ.
ಹ್ಞೂ ಹ್ಞೂ ಹ್ಞೂ
ಏನು ಅವಂಗ ನೀವು ಇಲ್ಲಿ ನಿಮ್ಗೆ ಏನೂ ಗೊತ್ತಿಲ್ಲ ಅಂತ ಹೇಳಿ ಹಳ್ಳಿದು.
ಹ್ಞೂ ಹ್ಞೂ.
ಹಾಂ, ಸ್ವಲ್ಪ ಬಿಲ್ಡಪ್ ಮೇಂಟೈನ್ ಮಾಡಿರಿ ಏನ.
ಓಕೆ ಓಕೆ, ಆತ ಆತ ಆತ.
ಹಾಂ. ಇದೇನಂತ ಕೇಳ್ರಿ ಬರೋಣ.
ಹ್ಞೂ.
ಹಾಂ, ಬಂದ.
ಸಾವ್ಕಾರ, ಮೆಕ್ಕಿತೇನೆ ತೋರಿ.
ಹಾಂ.
What is this?
What is this?
Kannada ಮಾತಾಡ್ರು ಯಪ್ಪ, ಕನ್ನಡ.
ಇದೇನ್ರಿ?
ಇದು ಮೆಕ್ಕಿತೇನೆ ಅಂತಾರೆ, ಮೆಕ್ಕಿತೇನೆ.
ಇದು ಏನು ಮಾಡ್ತಾರೆ?
ಇದಾ ತಿಂತಾರೆ ಇದನ್ನ.
ಹೆಂಗೆ?
ಯಪ್ಪ, ಎಷ್ಟು ಡೌ ಮಾಡತ್ತಾಳು ಮಾರ. ಹಾಂ, ತಿಂತಿ ತಿಂತಿ.
ತಿನ್ರಿ ತಿನ್ರಿ.
ಹಾಂ, ಸುಟ್ಟಿವಿಲ್ಲನ?
ಸುಡ್ಲಿ ರೀ ಸಾವ್ಕಾರ?
ಹಾಂ, ಒಂದೆರಡು ಸುಟ್ಕೊಂಬಲ್ಲ.
ಹೌದ್ರಿ?
ಹಾಂ.
ಎರಡು ಎರಡು ಸುಳ್ಳೆ ಒಂದಿರಿ.
ಎರಡೇ ಸಾಕು ಸಾಕು.
ಹೌದ್ರಿ?
ಹಾಂ.
ನಿಮಗ್ರಿ?
ಏ, ನಾವೆಲ್ಲ ಒಂದೇ ತಿಂತೀನಲ್ಲ.
ಹೌದ್ರಿ?
ಹಂಚ್ಕೊಂಡು ತಿಂತೀವಲ್ಲ.
ಆಯ್ತು ಆಯ್ತು.
ಆಯ್ತು, ಇಲ್ಲ, ಇದನ್ನ ನೋಡ್ತೀನಿ, ಟ್ರೈ ಮಾಡ್ತೀನಿ.
ನೋಡಿದ್ರಿ?
ಹಾಂ, ಅವ್ರಿಗೆ ತೋರಿಸ್ತೀನಿ ಇದರ ಬಗ್ಗೆ, ಇವ್ರಿಗೆ ಗೊತ್ತಿಲ್ಲಲ್ಲ ಇದು.
ಒಂದು ಸುಡ್ಕೊಂಬಲ್ರಿ.
ಹಾಂ, ತೋರಿಸ್ತೀನಿ.
ಆಯ್ತು ಆಯ್ತು ಆಯ್ತು. ಯಾಕಲ್ ತೋರಿ.
ಸೀಟಾಗೆಲ್ಲ ಸಿಗಲ್ಲಲ್ಲ.
ಹೌದು ಹೌದು ಹೌದು.
ಹಾಂ, ಅದಕ್ಕೆ.
ಸುಡ್ಕೊಂಬಲ್ರಿ.
ಹಾಂ ಹಾಂ, ಆಯ್ತು ಆಯ್ತು.
ನನಗೆ ಕೊಡು ಕೊಡ್ತೀವಿ.
ಹಾಂ, ಅವ ಮುಂದಕ್ಕೆ ಹೋಲಿಂದ್ರು ಮಾರ.
ಹೋಗ್ಯಾರ.
ಯಪ್ಪ ಸುಮ್ರು ಮರ, ನೀವೇನು ಯಾರು ನೋಡಿದ್ರೆ ಮರ್ಯಾದೆ ಕಳಿತೀರ ನಂದು.
ಸ್ವಲ್ಪ ತಿನ್ರಿ.
ಅಲ್ಲಿ ಸಿಟಿ ಅವ್ರ ಹೇಳಿ ಬಿಲ್ಡಪ್ ಕೊಟ್ಟೆ ನಾನು.
ಮರ್ಯಾದಿದ್ರಲ್ಲ ಕಳ್ಯಾಕ.
ಏನು ಮರ್ಯಾದೆ? ಹೇ.
ಒಂದ್ ಸ್ವಲ್ಪ ತಿನ್ರಿ.
ಏ ಅಲ್ಪ.
ಒಂಚೂರು.
ಅವಲ್ಲ, ಏ ಸಾಕು ಹೋಗಿರನ್.
ಸವಿ ಸವಿ.
ಹ್ಞೂ.
ಸೂಪರ್ ಅಲ್ಲ?
ಹ್ಞೂ.
ಮತ್ತೆ ಎಂದು ಎಂದು ಕಾಣಾರ ಮತ್ತೆ ಎಂದ ಮೆಕ್ಕಿ ತಂದು ತಂದು ಕೊಟ್ರ ಹಂಗ ಮತ್ತೆ.
ಹ್ಞೂ ಹ್ಞೂ.
ಬೇಡ ಅಳ ಬೇಡ.
ಸ್ವಲ್ಪ.
ಹ್ಞೂ.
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 ಬರೀ ಹಳತಿ ತಿಂತೀವ. ಬ್ರಷಿಗೆ ಬಾರಿ ಐತ್ಲಾ?
ಲಿಪ್ಟಿಗೆಲ್ಲ ಹೋಯ್ತಂದ್ರೆ ನಮ್ಮ ಬೈತಾಳ ಮತ್ತೆ.
ಹೌದಲ್ಲ ಸವಿ?
ಹ್ಞೂ, ಹೌದಾ?
ನಿನ್ನ ಮತ್ತೆ ಕುಣಿಡೋದಿಲ್ಲ ಅವರೆಲ್ಲ.
ಸಾಕು ನಂಗೆ.
ಹ್ಞೂ, ಹೋಗಿರಿ ಮತ್ತೆ.
ನಂಗೂ ಸಾಕು.
ರೀ, ಡ್ರೆಸ್ ಎಲ್ಲ ಗಲೀಜಾಯ್ತು.
ಅಯ್ಯಪ್ಪ, ಅವ ಬೈತಾನ. ಹೋ, ಬಾಡಿಗೆ ತಂದಿನ ಇರ್ಬಿ. ಏ ನಡಿ, ಹೊಲ್ಸು ಮಾಡ್ಕೊಂಬಿಡ್ರಿ ಅವು.
ನಂಗೇನೆ ನನ್ನ ಬಟ್ಟೆಗೆ ಏನಾಗಿಲ್ಲ. ಇಲ್ಲ ಇಲ್ಲ.
ಆಯ್ತು, ಬಂದ ಬಂದ ಬಂದ.
ಬಂದ.
ಸಾವ್ಕಾರ, ಕಟ್ಟಿಪಟ್ಟಣ ಸಿಗ್ಲಿಲ್ರಿ.
ಕಡ್ಡಿ ಪಣ್ಣೆ ಸಿಗ್ಲಿಲ್ಲ.
ಹ್ಞೂ, ಬರ ನೀವ್ರ ತರ್ಬಾರ್ದೇನ್ರಿ?
ನಾ ಹೆಂಗೆ ತರ್ಲಿಪ್ಪ?
ಹೌದ್ರಿ.
ನಮಗೆ ಗೊತ್ತೇನು ನಿಮ್ಗೆ ಸರ ಮೆಕ್ಕಿತನ ಬೆಳೆದ್ರತ್ತೆ.
ಏ, ಇಲ್ರಿ, ತ್ವಾಟದ ಕಟ್ಟಿಪಟ್ಟಣ ಇಟ್ಟಿಲ್ರಿ. ಅಮ್ಮಾರು ಏನೂ ಕೊಡಂಗಿಲ್ರಿ ನಮಗೆ.
ಹೌದಾ? ನೀವು ಸಿಗರೇಟ್ ಪಕರೇಟ್ ಸೇರ್ತೀರ ಅಂತ ಕೊಡಲಕ್ಕಿ.
ಹ್ಞೂ, ಅದಕ್ಕಂತೇಳಿ ಕೊಡಂಗಿಲ್ರಿ ಅವ್ರು.
ಆಯ್ತು, ಬೇಡ.
ದಗದ ಮಾಡ್ರಿ.
ಆಯ್ತು ಆಯ್ತು, ಮಾಡಿ ಮಾಡಿ. ನಾನು ಹೇಳೀನಿ ನೆನಪತ್ತಿಲ್ಲ?
ಏನು?
ಅವ್ರಿಗೆ ಹೇಳ್ತೀನಿ, ಯೋ ಬೇ, ನಾ ಬಿಸ್ನೆಸ್ ಮಾಡಕತ್ತೀನಿ, ಸ್ವಲ್ಪ ರೊಕ್ಕ ಬೇಕಾಗತ್ತೆ ಹೇಳ್ತೀನಿ.
ಹ್ಞೂ.
ಹಾಂ, ಗೊತ್ತಾಯ್ತಿಲ್ಲ?
ಹ್ಞೂ, ಒಂದು 25 ಲ್ಯಾಕ್ ನಂಗೆ.
ಹಾಂ,
25 ಲಕ್ಷ.
ನನಗೂ ಅಷ್ಟೇ, ಅವಳಿಗೇನು ಕೊಡ್ತೀವಿ ನನಗೂ ಅದೇ ಕೊಡ್ಬೇಕು.
ಅಲ್ಲ, ಇವನ ಕಡ್ಡಿಪಟ್ಟಣ ಅದ ಹಂಗೆ ಬಂದಿಲ್ಲಪ್ಪ, ಗೌಡ್ರಿಗಿಲ್ಲ ಅಂತ ಹೇಳಂದಿಲ್ಲ.
ನಾ ಏನು ಹೇಳತ್ತೀನಿ ನೆನಪೈತಿಲ್ಲ?
ಹಾಂ ಹಾಂ, ನೆನಪೈತ್ರಿ.
ಅವು ಹೋಗಿ ಹೇಳ್ಬಿಡ್ದು ಈಗ.
ಹಾಂ.
ಹಾಂ, ಈಗ ಪಟಕ್ ಪಟ ಆಸ್ತಿ ಆಸ್ತಿ ಎಲ್ಲ ಬರ್ಸೋದು ಹೋಗ್ಬಿಡ ಮತ್ತೆ. ಹಾಂ, ಏನು ಹೇಳತ್ತೀನಿ ನೆನಪದಲ್ಲ?
ಹ್ಞೂ
ಆಗ ನೆನಪತ್ತಿಲ್ಲ?
ಹ್ಞೂ.
ಏನು ಯಾರಿಗೂ ಡೌಟ್ ಬರಬಾರ್ದು. ಹಾಂ, ನಮ್ಮ ಅವ್ವ ಡೌಟ್ ಬರಬಾರ್ದು.
ಅಯ್ಯೋ, ಬರಂಗಿಲ್ಲಪ್ಪ, ಪಟ್ನ ಹೋಗುನ್ ಬಾ.
ನಾವು ಮ್ಯಾನೇಜ್ ಮಾಡ್ತೀವ್ರಿ.
ಏನು ಮ್ಯಾನೇಜ್ ಮಾಡ್ತಾರೆ?
ಹೋಗ್ತೀನ್ರಿ.
ಹಾಂ, ನಾ ಬಿಸ್ನೆಸ್ ಮಾಡ್ತೀನಿ, ನಾನು ಮಾಡ್ತಿದ್ದಾರೆ ರೊಕ್ಕ ಕೇಳ್ತೀಂತ. ಹಾಂ, ಹೊಲಗಿಲ್ಲ. ಹ್ಞೂ, ಇದನ್ನ ಮಾರಿಸಿ ತೊಗೊಂಡು ಹೋಗಿ ಅಲ್ಲಿ ಸೆಟ್ಲ್ ಆಗ್ಬಿಡಮ್ರಿ. ಹಾಂ, ನಿಮ್ದು ಏನು ಕೊಡ್ತೀನತ್ತ.
ಹಾಂ.
ಹಾಂ, ಗೊತ್ತಾಯ್ತಿಲ್ಲ?
ಹಾಂ, ಓಕೆ.
ಹಾಂ, ಏನು
ಈಯಪ್ಪ, ನಮ್ಮ ಸಣ್ಣ ಸಾವ್ಕಾರ ನಮ್ಮ ದೊಡ್ಡವರಿಗೆ ಮೋಸ ಮಾಡ್ತಾನಪ್ಪ ಇವ. ಹೊಲ ಮಾರ್ಬೇಕಂತ ಪ್ಲ್ಯಾನ್ ಮಾಡಿ ಬಂದ ನೀವು. ಈ ವಿಷಯ ಹೋಗಿ ತಿಳಿಸ್ಬೇಕು ನಾನು. ಅವರ ಇಲ್ಲಿ ನೋಡ್ರಿ, ನಮ್ಮ ಸಣ್ಣ ಸಾವ್ಕಾರ ಹೆಂಗೆ ಮಾಡ್ಯಾನ ನೋಡ್ರಿ ಇಲ್ಲಿ.
ಏನೈತೆ ಯಾಕ?
ನೆನಪತ್ತಿಲ್ಲ? ಏನು ಯಾರಿಗೂ ಡೌಟ್ ಬರಬಾರ್ದು. ಹಾಂ, ನಮ್ಮ ಅವ್ವ ಡೌಟ್ ಬರಬಾರ್ದು.
ಬರಂಗಿಲ್ಲಪ್ಪ.
ನಾವು ಮ್ಯಾನೇಜ್ ಮಾಡ್ತೀವ್ರಿ.
ಏನು ಮ್ಯಾನೇಜ್ ಮಾಡ್ತಾರೆ? ಹಾಂ, ನಾ ಬಿಸ್ನೆಸ್ ಮಾಡ್ತೀನಿ, ನಾನು ಮಾಡ್ತಿದ್ದಾರೆ ರೊಕ್ಕ ಕೇಳ್ತೀಂತ. ಹಾಂ, ಹೊಲಗಿಲ್ಲ. ಹ್ಞೂ, ಇದನ್ನ ಮಾರಿಸಿ ತೊಗೊಂಡು ಹೋಗಿ ಅಲ್ಲಿ ಸೆಟ್ಲ್ ಆಗ್ಬಿಡಮ್ರಿ.
ಏ ಅಪ್ಪ, ಏನು ಅನ್ಗಡ ಮಾಡ್ಯಾನಪ್ಪ ಅವ. ಹೋಗಮ್ಮ.
ಬರ್ರಿ, ತೋರಿಸ್ತೀನಿ ಬರ್ರಿ.
ನಡಿ, ಎಲ್ಲಿದಾರ ನಡಿ.
ಅಲ್ಲಿ ಅದಾರ ಬರ್ರಿ.
ಆಟಿ ಎಷ್ಟು ಮೋಸ ಮಾಡಿದ ನನಗವ. ನಡಿ.